Hi everyone, welcome to Moni♥Krish Creations. ಇದು ನಿನ್ನೆ ಹೇಳಿದ್ನಲ್ವ, ನಮ್ಮೂರವರು ಕಳಿಸಿದ್ರು ತುಂಬ ಅಂತ. ಬ್ಲೌಸ್ ಎಲ್ಲ ರೆಡಿಯಾಗಿದೆ, ಇನ್ನು ಚೂಡಿದಾರ್ ಪೀಸಸ್ನ ರೆಡಿ ಮಾಡಬೇಕು ಅಂತ ಹೇಳಿಬಿಟ್ಟು. ಸೊ ಅವರು ಸೀರೆ ಕೊಟ್ಟಿದ್ದಾರೆ. ಇದು ಸೀರೆಯಿಂದ ಅಂಬ್ರೆಲಾ ಟಾಪು ರೆಡಿ ಮಾಡಲಿಕ್ಕೆ ಹೇಳಿದರು, ಮತ್ತು ಪಿಕ್ ಕಳಿಸಿದ್ರು, ಇದೇ ಥರ ನಮಗೆ ಬೇಕು ಅಂತ ಹೇಳ್ಬಿಟ್ಟು. ಸೊ ಅದೇ ಥರ ಕೂಡ ಬಂದಿದೆ ಇದು. ಮತ್ತು ಎರಡು ಪೀಸ್ ಕಳಿಸಿದ್ರು. ಅದು ಬಂದುಬಿಟ್ಟು 2/4 3/4 ತೋಳಿಟ್ಟು ಮೇಲೆ ಒಂದು 3-4 ಪುಫ ಥರ ಕೊಟ್ಟಿದ್ದೀನಿ. ಸೊ ಇದೆಲ್ಲ ಅದರಲ್ಲೇ ರೆಡಿ ಬಂದಿರೋದ್ರಿಂದ ಜಸ್ಟ್ ನಾನು ರೌಂಡ್ ಇಟ್ಟು ಸ್ಟಿಚ್ ಮಾಡಿದ್ದೀನಿ. ಇದು ಬಂದುಬಿಟ್ಟು ರೇಷ್ಮೆ ಬಟ್ಟೆದ್ದು, ಸಿಂಪಲಾಗಿರಲಿ ಅಂತ ಹೇಳಿದರು. ಹಾಫ್ ಸ್ಲೀವ್ಸ್ ಹೇಳಿದರು. ಕ್ಯಾಪ್ ಸ್ಲೀವ್ಸ್ ಥರ ನಾನು ಕೊಟ್ಬಿಟ್ಟು ಅದಕ್ಕೆ ಜಿಗ್ಜಾಗ್ ಮಾಡಿದ್ದೀನಿ ಈ ಥರ. ಇದು ಕೂಡ ಸ್ಲೀವ್ಸು ತುಂಬ ಚೆನ್ನಾಗಿ ಬಂದಿದೆ ನೋಡಿ ಅಲ್ಲ. ಸ್ಲೀವ್ಲೆಸ್ ಹೇಳಿದರು ಫಸ್ಟು, ಮತ್ತೆ ಯಾಕೋ ಬೇಡ, ಚಿಕ್ಕದಾಗಿ ಹಾಫ್ ತೋಳು ಇಟ್ಬಿಡಿ ಅಂತ ಹೇಳಿದರು. ಹಾಗಾಗಿ ಇದು ಡಿಫ್ರೆಂಟಾಗಿರಲಿ ಅಂತೇಳಿ ನಾನು ಈ ಥರ ಸ್ಲೀವ್ಸ್ನ ಸ್ಟಿಚ್ ಮಾಡಿದ್ದೀನಿ. ರೆಡಿ ಆಗಿದ್ದಾವೆ ಅವರು ಕೂಡ. ಇದು ಸೀರೆದು ಒಂದು ಫುಲ್ ಸೀರೆ ಆಗಿದೆ. ಕೆಳಗಿಂದು ಫುಲ್ಲು ಲೆಂತು ಮತ್ತು ಅಗಲ ಜಾಸ್ತಿನೇ ಬಂದಿದೆ, ಚೆನ್ನಾಗಿ ಬಂದಿದೆ. ಕೆಳಗಡೆ ಜಿಗ್ಜಾಗ್ ಮಾಡಿದ್ದೀನಿ. ಫುಲ್ ಒಂದು ರೌಂಡ್ ಲೇಯರ್ ಬರುತ್ತೆ ಸೀರೆ ಪೂರ್ತಿ. ಈ ಥರ ಜಿಗ್ಜಾಗ್ ಮಾಡಿದ್ದೀನಿ. ಮತ್ತು ನೆಕ್ ವಿ ಶೇಪಲ್ಲಿಟ್ಟು ಗೋಲ್ಡ್ ಥ್ರೆಡ್ಡಲ್ಲಿ ಪೈಪಿಂಗ್ ಕೊಟ್ಟಿದ್ದೀನಿ. ಚೆನ್ನಾಗಿ ಬಂದಿದೆ ಕೂಡ ಇದನ್ನು. ಈ ವಿಡಿಯೋ ನೋಡ್ತಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಲ್ಲ, ಹಾಗಿದ್ದರೆ ಓಕೆ, ಒಂದು ವಿಡಿಯೋಗೆ ಲೈಕ್ ಕೊಡಿ. ಇದು ಕಾಟನ್ ಸೀರೆ ಆಗಿರೋದ್ರಿಂದ, ಕಾಂಬಿನೇಷನ್ ಇರೋದ್ರಿಂದ ಚೆನ್ನಾಗಿ ಬಂದಿದೆ ಕೂಡ ನೋಡಿ ಅಲ್ಲ. ಸಿಂಥೆಟಿಕ್ ಸೀರೆ ಮತ್ತು ತೆಳ್ಳ ಸೀರೆಯಲ್ಲಿ ಅಂಬ್ರೆಲಾ ಡ್ರೆಸ್ಸು ತುಂಬ ಚೆನ್ನಾಗಿ ಕೂಡ ಬರುತ್ತೆ. ಲಾಂಗ್ ಡ್ರೆಸ್ಸಾಗಿ ಕೂಡ ನೀವು ಸ್ಟಿಚ್ ಮಾಡಿಸ್ಕೋಬೋದು. ತುಂಬ ವೆರೈಟಿ ವೆರೈಟಿ ಕೂಡ ಸ್ಟಿಚ್ ಮಾಡಿಸ್ಕೋಬೋದು ಸ್ಯಾರಿಯಲ್ಲಿ. ಇದು ರೇಷ್ಮೆ ಬಟ್ಟೆ ಥರದ್ದು ಪೀಸ್ ಕೊಟ್ಟಿದ್ದರು. ಸೊ ಲಾಂಗ್ ವಿ ಶೇಪ್ ಇಟ್ಟು ಸ್ಲೀವ್ಸು ಕ್ಯಾಪ್ ಸ್ಲೀವ್ ಥರ ಇಟ್ಟು ಜಿಗ್ಜಾಗ್ ಮಾಡಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ಬಂದಿದೆ.
ಈ ವಿಡಿಯೋ ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ನನ್ನ ಸ್ಟಿಚಿಂಗ್ ವಿಡಿಯೋ ನೋಡಬೇಕಂತಂದ್ರೆ ನನ್ನ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ. Thank you.